ಏನು ಕಮಲಕ್ಕಾರು ಮಾತಾಡವಲ್ರ ನಾ ತಿರಂದ್ರಿ? ಇಲ್ರಿ, ಮಜ್ಜಿಗೆ ಕಡ್ಯಾಕತ್ತಿದ್ನಿ ರೀ. ಕೆನಿ ತೆಗೆದಿಟ್ಟಿದ್ವಿ. ಅದಕ್ಕೆ ಮತ್ತೆ ಭಾಳ ಆತಂದ್ರ ಕೆನಿ ವಾಸನೆ ಆಕತ್ತಲ್ರಿ. ಮತ್ತೆ ಕಡದು ಒಟ್ಟು ಬೆನ್ನಿ ಮಾಡ್ಕೊಂಡ್ವಿ ಅಂದ್ರೆ ತುಪ್ಪ ಆಕತ್ರಿ ಮನಿಗೆ. ಹಂಗಾಗಿ ಮಜ್ಜಿಗೆ ಕಡ್ಯಾಕತ್ತಿದ್ ನೋಡ್ರಿ. ನೀವು ಇದೇ ರೀತಿ ಮನ್ಯಾಗ ಕಡಿತೀರ ಏನು ಮಜ್ಜಿ ಮತ್ತು ಬೆನ್ನಿ ಅದು ಮಾರಾಕ್ ತರ್ತೀರೇನ್ರಿ ಹೊರಗೆ ನೀವು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತ ಆ, ಹ- ಶ್ರಾವಣ ಸೋಮವಾರದ ನಾಲ್ಕನೇ ವಾರ ರೀ. ಆ, ಮಾ ಸೋಲಾ ಸೋಮವಾರ ವ್ರತ ಯಾರು ಮಾಡಿರಿ ಅಂತ ತಿಳಿಸ್ಬೋದ್ರಿ. ಇವಾಗ ಸೋಲಾ ಸೋಮವಾರದ ವ್ರತದ ಬಗ್ಗೆ ನಿಮಗೆ ತಿಳಿಸ್ತೇನೆ ರೀ. ಹೆಂಗಂದ್ರೆ ಇವತ್ತ ನಮ್ಮ ಅಕ್ಕಾರ ಮಾಡ್ಯಾರ್ರಿ, ಅವ್ರ ಊರಿಗೆ ಬಾ ಅಂತಂದಿದ್ರು. ಹಂಗಾಗಿ ಅಲ್ಲಿ ಹೋಗಿ ಆ ಪೂಜೆ ಅವ್ರು ಹೆಂಗೆ ಮಾಡ್ಯಾರ ಅಂತ ನಿಮ್ಗೆ ತೋರಿಸ್ತೇನೆ ರೀ. ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ತೇನೆ ರೀ. ಕಮಲವ್ವ ಅತ್ತಿಯರ, ಮಜ್ಜಿಗೆ ಕಡಾಕತ್ತೇನ್ರಿ.
ಆತನ ಇಲ್ವಾ, ಬಡ ಬಡ ರೆಡಿಯಾಗಿ ಹೋಗ್ಬಾ ನೀನು. ಮತ್ತು ಪೂಜೆ ಕೇಳ್ಯಾರ ನಿಮ್ಮ ಅಕ್ಕಾರ, ಮುಗಿಸ್ಕೊಂಡು ಬರ್ಬಾ. ನಾ ಉಳ್ಕಿದ್ ನಾ ಮಾಡ್ಕೋತೀನಿ, ಹೇಳ್ತೀನಿ, ಕಡಿತೀನಿ ನಾನು.
ಬ್ಯಾಡ್ ಬ್ಯಾಡ್ರಿ, ಆತ್ರಿ. ಕಡಿದ ಬೆನ್ನಿ ಒಂದು ತೆಗೆದು ಇಡ್ತೇನೆ, ನೀವು ಆಮೇಲೆ ಕಾಶ್ ಬಿಡ್ರಿ ಅದನ್ನ. ಇಲ್ಲ ತಂದು ಹಂಗೆ ಇಡ್ರಿ, ನೀರು ಹಾಕಿ ಆನಂತರ ಕಾಸಾಕ್ ಬರ್ತೈತ್ರಿ ಅದನ್ನ.
ಆತನವ ಹಂಗಾರ ಕಡಿದು? ಹಾಂ ಹಾಂ ಆಯ್ತು ಹಂಗಾರ. ಬನ್ನಿ ತೆಗ್ದ ಬಿಟ್ಟೇನೆ, ಒಯ್ತೇನೆ ನಿಮ್ಮ ಅಕ್ಕ ಅಂತ ಊರಿಗೆ ಕೊಟ್ಟ ಬನ್ನಿನ.
ಬ್ಯಾಡ್ರಿ ಅತ್ತಾರ, ಅವರು ಮೊನ್ನೆ ಹೈನಾದು ಮಾಡ್ಬೇಕಂತೇಳಿ ಆಕಳ ಎಮ್ಮೆ ಅದೆಲ್ಲ ತೊಗೊಂಡಾರ್ರಿ. ಬ್ಯಾಡ್ರಿ, ಮತ್ತು ನಾಳೆ ಅವರು ಬರ್ತಾರಲ್ರಿ ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆ ಅದು ಬೇಕರಿ. ಬ್ಯಾಡ್ ಬಿಡ್ರಿ. ಮತ್ತೆ ಇನ್ನ ಏರ್ಸ್ ಇನ್ನೂ ಒಂದು ವಾರ ಉಳಿತ್ರಿ ಗಣಪತಿ ಹಬ್ಬ, ಮತ್ತು ಅವ ಬೇಕು ಬಿಡ್ರಿ ತುಪ್ಪ.
ಹ್ಞೂ ನಯ್ಯವ, ಬೇಕಾ ಬಿಡು. ಮತ್ತೆ ಅವರು ಪಾಪ ಇಲ್ದಾಗ ಕೊಟ್ಟು ಕಳ್ಸಿರ್ತಾರಲ್ಲ, ಅದಕ್ಕನ್ನೇ. ಆತು ಬಿಡು ಹಂಗಾರ, ಅವರೇ ಇತ್ತ ಬಂದ್ರೆ ನಡೀತಿತ್ತು ಹಂಗಾರೆ. ಹೇಳ ಬಾ, ಗಣಪತಿ ಹಬ್ಬಕ್ಕೆ ಬಂದ್ಬಿಡ್ರಿ ಇಷ್ಟ್ರು ಅಂತ ಹೇಳಿ ನಿಮ್ಮ ಅಕ್ಕಗ, ನಿಮ್ಮ ಅಕ್ಕನ ಗಂಡಗ, ಮಗಗ ಇಷ್ಟ್ರು ಬಾ ಅಂತ ಹೇಳ್ಬಿಡು.
ಹ್ಞೂ ರೀ, ಆತ ಆಡ್ರಿ, ಹೇಳಿ ಬರ್ತೇನೆ ರೀ.
ನನಗೂ ಹೇಳಿದ್ರು ಪಾಪ. ಮತ್ತು ಮನೆ ಮುಂದೆ ಸುಮ್ಮನೆ ದನ ಕರ ಸುಳ ಮತ್ತು ಅವಕ್ಕೆ ನೀರು ಪಾರು ಕುಡ್ಸೋದು ಹೊತ್ತಾತ, ಮತ್ತು ವಸ್ತಿ ಅದು ಉಳಿದ್ರೆ ನೋಡ್ಕೊಳ್ಳೋರು ಯಾರಿಲ್ಲ. ನೀನು ಹೋಯ್ ಬಾ, ನಾನು ಮನಿದ ಈ ಕಡೆ ಇರ್ತೇನೆ ಮನ್ಯಾಗ.
ಅತ್ತಿಯರ, ಬನ್ನಿ ಅಂತ ತೆಗ್ದೇನ್ರಿ, ಅದನ್ನೊಂದಿಟ್ಟು ಮುಚ್ಚಿಟ್ಬಿಡ್ರಿ ಹಂಗಾರ. ನಾನು ಒಟ್ಟು ಊರಿಗೆ ಹೋಗಕ ಒಂದು ಎರಡು ಸರಿಗೆ ಜಾಕ ಅದು ಮಾಡಿ ತಯಾರ ಬರ್ತೇನೆ ರೀ ನಾನು.
ಹ್ಞೂ ಆತು, ಹೋಗಿ ಇದನ್ನ ಮಾಡು, ತಯಾರಾಗಿ ಹೋಗಿ ನೀನು. ಅತ್ತಾಗ ಮ್ಯಾಗ ಇಟ್ಬಿಡ್ತೇನೆ ತಡಿ, ಹಿಂದಾಗಡೆ ಕಾಶಿದ್ರಾತು. ಮತ್ತು ಆಕಿ ಊರಿಗೆ ಹೊಂಟ ಹೊತ್ನೆ ನಾನು ಅಡುಗೆ ಮನೆ ಕುಂದ್ರೆ ಚಲೋ ಅನ್ಸೋದಿಲ್ಲ. ಇನ್ನೊಟ್ಟು ಮಜ್ಜಿಗೆ ಯಾರಿಗಾರ ಇಲ್ಲೇ ಮನೆ ಬಾಜುಕ ಅದು ಕೊಡ್ತೇವ್ರಿ ನಾವು, ಇಸ್ಕೊತಾರ್ರಿ. ನಮ್ಮ ಹಳ್ಳ್ಯಾಗ ಮಜ್ಜಿಗೆ ಬಾಜು ರೀ, ಹಂಗಾಗಿ ಹೋದ್ ಕೊಡ್ತೇವ್ರಿ. ಅವ್ರು ಸಾರು ಪಾರು ಮಾಡ್ಕೋತಾರ, ಕುಡಿವಾರ ಕುಡಿತಾರ್ರಿ. ಕೊಟ್ಟು ಬರ್ ಕೊಡ್ತೇವೆ ಬಿಡ್ರಿ ನಾವು. ಅವ್ರಾರ ಬರ್ತಾರೆ, ಕರೆದ್ರ ಬಂದು ಇಸ್ಕೊಂಡು ಹೋಗ್ತಾರ್ರಿ ಬಂದು.
ಅತ್ತಿಯರ, ನಾನು ಹೋಗಿ ಬರ್ತೇನೆ ರೀ. ಹುಷಾರ್ರಿ. ನಮ್ಮ ಸಂಜಿಕ ಪೂಜೆ ಅಂತ್ರಿ, ಅದು ಮುಗಿಸ್ಕೊಂಡು ಬರೋದಾದ್ರೆ ಬರ್ತೇನೆ ರೀ. ತಗ ಯಾವರ ಗಾಡಿ ಹೊಂಟು ಬಂದ್ರೆ ಬರ್ತೇನಿ, ಇಲ್ಲತ್ತಂದ್ರೆ ಮುಂಜಾನೆ ಚಹಾ ಕುಡ್ದಕ್ಕೆ ಬಿಟ್ಬಿಡ್ತೇನೆ ರೀ.
ಆತವ ಮುಗಿಸ್ಕೊಂಡು ಬಾ, ಈ ಕಡೆ ಏನು ಲಕ್ಷ್ಯ ಕೊಡಕ್ಕೆ ಹೋಗ್ಬೇಡ, ಹೋಗಿ. ಮತ್ತೆ ಪೂಜೆ ಹೇಳ್ಯಾರ ಅವರು, ಮತ್ತೆ ಇವತ್ತು ಮುಗಿಸ್ತಾರಲ್ಲ ಅವರು ಪೂಜೆನ, ಹೋಯ್ ಬಾ. ಮತ್ತೆ ಲಾಸ್ಟ್ನೇ ವರ್ಷ ಐತೆ ಅವ್ರದ್ದು, ಮುಗಿಸ್ಕೊಂಡು ಬಾ. ಈ ತಗೊಂಡು ಲಕ್ಷ್ಯ ಮಾಡಕ್ ಹೋಗ್ಬೇಡ. ಎಲ್ಲ ಅಡುಗೆ ಮಾಡೇ ಇಟ್ಟಿ, ಮತ್ತೆ ರಾತ್ರಿ ತನಕ ಆಕತ್ ನನಗೆ. ಮುಂಜಾನೆ ಅದ್ ಮತ್ತೆ ನಿಂಗೆ ಚಾ ಕುಡಿದು ಬರ್ತಿ, ಅಟ್ಟತಿ ನಾಷ್ಟ ಅದು ಮಾಡ್ಕೋತೀನಿ, ಊಟಕ್ಕೆ ಅದು ಮಾಡ್ಕೊಂಡಂತ ಬಂದ್ಮ್ಯಾಗ ಹೋಯ್ ಬಾ. ಇದು ರೇಣುವಾಗ ಮಜ್ಜಿಗೆ ಮಾಡಿಟ್ಟಿತ್ತು, ಹೋಗಿಸ್ಕೋ ಅತ್ತಿಯರ್ ಅದಾರ ಅಂತ ಹೇಳಿ ಹೋಗುವ. ಸುಳ ಕೆಡ್ತಾವ ಅವು ಮಜ್ಜಿಗೆ, ಮತ್ತೆ ಮತ್ತೆ ಮಾಡಿದಾಗ ಬೈದಿರ್ತಾ ಬಂದು ಹೇಳಿ ಹೋಗ.
ಹ್ಞೂ ರೀ, ಆತಾಡ್ರಿ ಅತ್ತ ಹೇಳಿ ಹೋಗ್ತೀನಿ ರೀ ಇಸ್ಕೊ ಅಂತ ಹೇಳಿ. ನಾ ಬರ್ತೇನೆ ತೋರಿ, ಬಸ್ಗೆ ಹೊತ್ತಾಗತ್ತೆ ನನಗೆ, ಬರ್ತೇನೆ ನಾನು. ಅತ್ತಿಯಾರ, ಇದನ್ನ ಕಾಲ್ ಕೊಡ್ರಿ, ನಮಸ್ಕಾರ ಮಾಡ್ತೇನೆ ರೀ.
ಅಯ್ಯ, ಇರ್ಲಿ ಬಿಡಿ ಅವ್ವ.
ಅಯ್ಯೋ ಅಯ್ಯೋ, ಹೊರಗೆ ಹೊಂಟಾಗ ಹಿರಿಯರದ ಆಶೀರ್ವಾದ ತಗೊಂಡು ಹೋಗ್ಬೇಕ್ರಿ, ಅಂದ್ರ ಚಲೋ ರೀ ಅದು.
ಆತ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ. ನಿಮ್ಮ ಮನ್ಯಾಗ ಎಲ್ಲಾರನ್ನು ಕೇಳಿ ಅಂತ ಹೇಳಿ ನಾ ಏನು ತಿಕ್ಕೋಬೇಡ ಅಂತ ಹೇಳ. ಅವ್ರು ಕರೆದಿದ್ರೆ ನನಗೂ ಬರೋದಾಗಲಿಲ್ಲ, ಹೇಳಂಗಾರ.
ಏನ ಪಾಪ ನೀವು ಬರ್ತಿದ್ರಿ? ಇಲ್ಲ ಆಡ್ರಿ, ಹೇಳ್ತೇನೆ. ಕೇಳಿದ್ರ ಅತ್ತಿಯಾರ ಅಂತಂದು ಹೇಳ್ತೇನೆ. ಮತ್ತೆ ಯಾವಾಗಾರ ಒಂದಿನ ಸೌಡಿ ಸಿಕ್ತಂದ್ರ ನೀನು ನೀವು ನಾನು ಆ, ಹೋದಾರ ಬರೋಣ ಅಂತ ತಗೋ. ಅವರು ಬಾ ಕೇಳ್ತಾರೆ ನಿಮ್ಮನ್ನ, ನೀವು ಬರ್ರಿ, ಒಮ್ಮೆ ಹೋಗಿ ಸಂಚಾನ ಇದ್ದು ಬರೋಣಂತ್ರಿ. ಯಾರು ಅತ್ತಿಯಾರ?
ಹ್ಞೂ, ಆತ್ ತಗೋ, ಹೋಗಿ ಬಾ ಹಂಗಾರ. ನಮ್ಮ ಸೊಸಿಗೆ ಅದ ಅಲ್ರಿ, ಆಕಿಗೆ ಒಬ್ಬಾಕಿ ಅಕ್ಕ ಅದಾರ್ರಿ, ಒಬ್ರು ತಮ್ಮಾರ ಅದಾರ. ಹಂಗಾಗಿ ಇದನ್ನ ಮಾಡ್ಯಾರ್ರಿ. ಆ, ಹೋಗಿ ಮತ್ತು ಪೂಜೆ ಕೇಳಿದ್ರೆ ಮತ್ತು ಹೇಳ್ಯಾರ. ಇನ್ನು ಪಾಪ ಎಲ್ಲಾರು ಹ್ಞೂ ಏನೋ ಹೋಗೋದೇನು ಪಾಪ ಅವ್ರಿಗೂ ಇದನ್ನ ಮಾಡೋದು. ಮತ್ತು ಮನ್ಯಾಗೂ ನಮ್ಮ ದನ ಕರಾರಿ, ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಹೋಗಿ ಬರ್ವಾ ಅಂತಂದು ಕಶೇನ್ರಿ. ಅಲ್ಲಿದೆ ಹೆಂಗೆ ಪೂಜೆ ಮಾಡ್ಯಾರ ಏನು ಮುಂದೆ ತೋರಿಸ್ತಾಳ ನೋಡ್ರಿ ನಮ್ಮ ಸೊಸಿ, ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ. ಆರಾಮದ ಯಾವ ಕಮಲವ?
ಹ್ಞೂ ರೀ ಅತ್ತಾರ, ಆರಾಮದೇವ್ ನೋಡ್ರಿ. ನೀವು ಆರಾಮದಿರಲ್ರಿ? ಮಾವಾರು ಇವರು ಎಲ್ಲಾರು ಅದಾರ ಇಷ್ಟ್ರು ರೀ, ಆರಾಮದಾರಲ್ರಿ ಎಲ್ಲಾರು ರೀ?
ಹ್ಞೂ, ಎಲ್ಲಾರು ಆರಾಮದಾರ. ಹೊಲಕ್ಕೆ ಹೋಗ್ಯಾರ ನೋಡು ಅವರು ಸಂಜೀಕ ನೋಡು. ಬುತ್ತಿ ಅದು ಮಾಡಿ ಕಟ್ಟಿದ್ವಿ. ಮತ್ತು ಸೊಸಿ ಇವತ್ತು ಸೋಲ ಸೋಮವಾರ ಪೂಜೆ ಮಾಡ್ಯಾಲ್ಲ. ಏನು ಉಪ್ಪಿಂದ ಇಂಥದ್ದೇನು ಕಸಬರ್ಗಿ ಮುಸುರಿ ಏನು ಮುಟ್ಟಂಗಿಲ್ಲ, ಇವತ್ತೆಲ್ಲ ಮಡಿಲೆ ಮಾಡೋದಲ್ಲ. ಹಂಗಾಗಿ ನಾನು ಎಲ್ಲ ಮಾಡಿ ಕಟ್ಟಿದ್ದೆ. ಅದ ಆಕಿ ಪೂಜೆ ಮಾಡಕತ್ತ ಬೆಟ್ಟ ಅಲ್ಲ ನಿನಗೆ?
ಹ್ಞೂ ರೀ, ಮಾತಾಡ್ಸಿ ಬಂದ್ ಯಾರ್ರಿ ಅತ್ತಿಯಾರ. ಫ್ರೆಂಡ್ಸ, ಇವರು ನಮ್ಮ ಅಕ್ಕಾರ ಅತ್ತಿಯಾರ ನೋಡ್ರಿ.
ಹ್ಞೂ, ಎಲ್ಲರಿಗೂ ನಮಸ್ಕಾರ ರೀ. ಆರಾಮದೀರಿ ಎಲ್ಲರೂ? ಇವತ್ತು ಸೊಸಿ ಸೊಲ ಸೋಮವಾರ ಪೂಜೆ ಮಾಡಿದ್ಲು. ಲಾಸ್ಟ್ನೇ ವರ್ಷ ರೀ ಇದು, ಮಾಡಕತ್ ಮೂರು ವರ್ಷ ಆಗಿತ್ತು. ಆ ಸ್ವ ಇದ್ರಾಗ ರೀ ಶ್ರಾವಣ ಮಾಸದಾಗ ಮಾಡ್ತಿದ್ಲು ರೀ. ಇವತ್ತು ಲಾಸ್ಟ್ನೇ ವಾರ ರೀ. ನಾವು ಯಾರಿಗೆ ಹೇಳಿಲ್ಲ, ಸಂಕ್ಷಿಪ್ತ ತಂಗಿ ಕೊಟ್ಟು ಹೇಳಿ ಹೇಳ್ತೇನೆ ಅಂದ್ಲ. ಅದಕ್ಕೆ ಹೇಳುವ ಹಂಗಾರ ಅಂತಂದ್ವಿ. ಅದಕ್ಕೆ ಆಕಿ ಕಮಲೋ ಬಂದಾವಡ್ರಿ, ಅವ್ರ ಅಕ್ಕನ್ನ ತೋರಿಸ್ತಿತ್ತಾಡ್ರಿ. ಲಕ್ಷ್ಮವ್ವ.
ಬನ್ನಿ ರೀ ಅತ್ತಿಯಾರ, ಪೂಜೆದ್ದು ಸಜ್ಜು ಮಾಡಕತ್ತಿದ್ದ ಬಂದೆ. ಕಮಲವ್ವ ಚಾ ತೋವ. ಮತ್ತೆ ಯಾಕೆ ಮಾಡಕ್ ಹೋಗಿದ್ದೀರಿ ಅತ್ತಿಯಾರ? ನಾ ಮಾಡ್ತಿದ್ನಲ್ರಿ ಆಮೇಲೆ.
ಇಲ್ಲ ಅವ, ನೀನು ಗಾಳ್ಯಾಗದ ಬಂದಿ, ಕುಡಿ.
ನೀವು ರೀ ಚಾ?
ಬೇಡವ, ನಾನು ಈಗ ಕುಡದ್ನೆ. ಕುಡದೆ ಮ್ಯಾಗಿಂದ ಏನಿದ್ದು ಕೆಲಸ ಮಾಡಕತ್ತಿದ್ನೆ. ಆಕಿ ಮತ್ತೆ ಸೊಸಿ ಇನ್ನ ಬಿಕ್ಕಿ ಹೊಲಕ್ಕೆ ಹೋಗ್ಯಾಳ. ಆಕಿ ಮ್ಯಾಗಿಂದ ಮಾಡಿ ಹೋದ್ಲು, ಮತ್ತು ಮ್ಯಾಗಿಂದ ಉಳ್ಕದ್ದು ಮಾಡಿರತಂದು ಮಾಡಾತಿದ್ ನೋಡು.
ಇವರು ನಮ್ಮ ಅಕ್ಕ ರೀ. ಸೇಮ್ ಒಂಚೂರು ಹೊಲಿ ಹೋಲ್ಕಿ ನಮ್ದಿಬ್ಬರದು ಒಟ್ಟು ಹಿಂಗ ಐತ್ರಿ. ಸೇಮ ಅದೇ ರೀ ನಾನು ನಮ್ಮ ಅಕ್ಕ. ಮತ್ತೆ ಅವಳಿ ಜವಳಿ ಏನಲ್ರಿ, ನಾವು ಸೇಮ ಅದೇ ರೀ ಒಟ್ಟು ನೋಡಾಕ. ಮತ್ತೆ ಕನ್ಫ್ಯೂಸ್ ಆಗಕ್ ಹೋಗ್ಬೇಡ್ರಿ ನೀವು ಅವಳಿ ಜವಳಿನ ಅಂತಂದು. ಇಲ್ರಿ, ನಾವು ಸ್ವಲ್ಪ ನೋಡಾಕ ಸೇಮ್ ಅನಿಸ್ತೇವ್ರಿ. ಅದಕ್ಕೆ ಪರಿಚಯ ಮಾಡತ್ತೆ ನೋಡ್ರಿ ನಮ್ಮ ಅಕ್ಕ ರೀ ಇವ್ರು, ಲಕ್ಷ್ಮವ್ವಾರ ಅಂತ ಹೇಳ್ರಿ. ನಮಸ್ಕಾರ ರೀ ಎಲ್ಲರಿಗೂ. ನಾನು ಕಮಲಾರ್ ತಂಗಿ ರೀ, ಲಕ್ಷ್ಮವ್ ಅಂತ ಹೇಳ್ರಿ. ಲಕ್ಷ್ಮೀ ರೀ, ಎಲ್ಲಾರು ಲಕ್ಷ್ಮವ್ ಲಕ್ಷ್ಮವ್ ಅಂತಂದು ಆಡ್ ವರ್ಷದಾಗ ಲಕ್ಷ್ಮವ್ ಲಕ್ಷ್ಮವ್ ಅಂತಾರ್ರಿ. ನನ್ನ ಹೆಸರು ಲಕ್ಷ್ಮೀ ರೀ, ನಮ್ಮ ತಂಗಿ ಹೆಸರು ಅಂಕರ್ ನಿಮ್ಗೆ ಗೊತ್ತಾಯ್ತು ಕಮಲಾ ಅಂತ ಹೇಳ್ರಿ. ನಾನು ಇವತ್ತು ಶ್ರಾವಣ ಸೋಮವಾರದ ಮೂರನೇ ವರ್ಷ ಪೂಜೆ ಮುಗ್ಸಾತೇನ್ರಿ, ಸೊಲ ಸೋಮವಾರ ರೀ. ಹಂಗಾಗಿ ನಾವು ಅಷ್ಟ ಏನ್ ಮಾಡೋದು ಅಂತ ನಮ್ಮ ಅತ್ತೆಯರಿಗೆ ನಮ್ಮ ತಂಗಿ ಕೊಟ್ಟು ಹೇಳ್ತೇನ್ರಿ ಅಂತಂದೆ. ಅದು ಹೇಳುವ ಅಂತಂದ್ರಿ. ಹಂಗಾಗಿ ನಮ್ಮ ತಂಗಿ ಬಂದಾಳ್ರಿ. ನಾನೇನು ಇವತ್ತು ಮತ್ತೆ ಮಡಿಲೆ ಪೂಜೆ ಮಾಡೋದಲ್ಲ, ಏನು ಮತ್ತೆ ಚಾಪಾಸ ಯಾಕವ್ರಿ ನಿಮ್ಮ ಮಕ್ಕಳು ನಿಮ್ಗೆ ಕಾಸು ಕೊಡ್ಲಿಲ್ಲ ಅನ್ಬ್ಯಾಡ್ರಿ. ನಾವೇನು ಮುಟ್ಟಲ್ರಿ ಇವತ್ತು. ಸೋಮವಾರ ವ್ರತ ಮಾಡಿದವ್ರಿಗೆ ಗೊತ್ತ್ರಿ ಅದು ಭಾಳ ಮಡಿಲೆ ಮಾಡೋದ್ರಿ ಏನು ಮುಟ್ಟುವಂಗೆ ಇಲ್ರಿ ಇವತ್ತು ನಾವು. ಆ, ಉಪ್ಪಾತು, ಕಸಬರ್ಗಿ, ಮುಸುರಿ, ಬ್ಯಾರೆದ್ರ ಜೊತೆ ಹಿಂಗೆ ಕುಂದ್ರು ಹಂಗಿಲ್ರಿ. ಯಾಕಂದ್ರೆ ಪೂರಾ ಮಡಿಲೇ ರೀ ಶಿವಪ್ಪನ ಪೂಜೆ ಮಾಡಿದ್ರಿ ಲಿಂಗುದ್ದು. ನಾವು ಸಂಜಿಕ ಪೂಜೆ ಮಾಡೋದು ನಿಮಗೆ ತೋಡ್ ಎಲ್ಲ ನಾ ಮಾಡೋದು ಹೆಂಗಂತ ನಾನಂತ್ರ ತೋರಿಸ್ತೀನಿ ರೀ. ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ನಮ್ಮ ತಂಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಕಿನೂ ಬೆಳೆಸ್ರಿ, ಬಡ ಬಡ ಒಂದು ಸಾವಿರ ಸಬ್ಸ್ಕ್ರೈಬರ್ ಮಾಡ್ರಿ. ಆಕಿಗೂ ಭಾಳ ಕಷ್ಟಪಡ್ತಾಳ್ರಿ. ಎಲ್ಲ ಹಬ್ಬಗಳ ಬಗ್ಗೆ ನಿಮ್ಗೆ ಹೇಳ್ತಾಳ. ನಿಮ್ಗೆ ಹೆಂಗೆ ಅನಿಸ್ತಂತಂದು ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ, ಭಾಳ ಖುಷಿ ಆಕತ್ರಿ ನಮಗೆ. ಇದೇ ರೀತಿ ನಮ್ಮ ತಂಗಿಗೆ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೇನ್ರಿ. ಆ, ನಾವು ಈ ಮುಂದೆ ಈಗ ಬರೋ ದಿನಮಾನಗಳೊಳಗೆ ಅಂದ್ರೆ ಈ ಗಣಪತಿ ಹಬ್ಬ ಐತಿ, ನಾವು ನಮ್ಮ ತಂಗಿ ಬನ್ನಿ ಬರ್ತೇವ್ರಿ. ಅಲ್ಲಿ ನೀವು ನಮ್ಮನ್ನು ನೋಡ್ಬೋದ್ರಿ. ನಾವು ಯಾವ ರೀತಿ ಒಗ್ಗಟ್ಟಿನಾಗ ಅದೇವು ಅನ್ನೋದು ನಿಮ್ಗೆ ತೋರಿಸ್ತೇವ್ರಿ. ಹಿಂಗ ನೋಡಿ ಸಪೋರ್ಟ್ ಮಾಡ್ರಿ ನಮ್ಮ ತಂಗಿಗೆ. ಆ, ತಂಗಿ, ನೀನ ಕುಂದ್ರುವ ಚಾ ಅದು ಕುಡ್ಕೊಂತಿಲ್ಲೇ, ನಾವು ಪೂಜೆ ಸಜ್ಜು ಮಾಡೋದೈತಿ. ಮತ್ತೆ ಯಾರು ಅದಕ್ಕೇನು ಸಹಾಯ ಮಾಡೋಂಗಿಲ್ವ, ನಾವು ಅಟ್ಟ ಮಾಡ್ಕೊಳ್ಳೋದು. ಅದಕ್ಕೆ ನಾ ಮಾಡ್ತೇನೆ, ಇಲ್ಲೇ ಅತ್ತಿಯರ ಜೊತೆ ಕುಂದ್ರಿ. ಹ್ಞೂ ಅಕ್ಕ, ಆತ್ ತಗೋ, ನೀ ಮಾಡೋಗು.
ಯಾವ ಬಂದಿವ ಕಮಲವ್ವ, ಆರಾಮದಿಯಾ?
ಹ್ಞೂ ರೀ ಮಾವರ, ಆರಾಮದೇ ನೋಡ್ರಿ. ನಾನು ಅತ್ತಿಯರು ಬಂದ್ಮ್ಯಾಕ ಏನ್ರಿ ಮಾವರ ಎಲ್ಲದಾರ ಅಂತೇಳಿ ಹೊಲಕ್ಕೆ ಹೋಗಿದ್ರೆ ಅಂತಂದ್ರಿ. ಹಂಗಾಗಿ ಆರಾಮದಿಲ್ರಿ ಮಾವರ್, ನೀವು ರೀ?
ಹ್ಞೂ ಆರಾಮದೇವಿ. ಏನು ಆರಾಮ, ಕಾಲು ನೋವ ನೋಡು. ಇವ ಹೆಸರಿಂದ ಒಂದು ಒಕ್ಕಲು ನಡ್ದೈತಲ್ಲ ನಮ್ದು, ಬುಡ್ಡಿ ಅದು ಬಿದ್ದಿದ್ವು. ಹಂಗಾಗಿ ಹೆಸರಿನ ಒಕ್ಲಿ ಮಾಡಕ್ ಹೊಂಟೇವಿ ನೋಡು. ಹಂಗಾಗಿ ಮನ್ಯಾಗ ಎಲ್ಲಿ ಪುರ್ಸತ್ತೆ ಇಲ್ಲಿ ಬಿಡೇವ. ಇವತ್ತು ಈಕಿನೂ ಕನಕದು ಬರ್ತಿದ್ಲು, ಲಕ್ಷ್ಮ ಒಟ್ಟು ಮನ್ಯಾಂದ ಅದು ಮಾಡ್ಕೊಂತಿದ್ಲು. ಮತ್ತು ಇವತ್ತಕ್ಕಿಂತ ಪೂಜೆ ಎಲ್ಲ, ಹಂಗಾಗಿ ಅವ್ರ ಅತ್ತಿ ಇಲ್ಲೇ ಅದ ಕನಕದು ಬಂದಿದ್ದಲ್ಲ. ಆತಾಳವ, ಆರಾಮದಿರಲ್ಲ ಮನ್ಯಾಗ? ನಿಮ್ಮ ಅತ್ತೆಯರ್ ಕರ್ಕೊಂಬರ್ಬೇಕಿಲ್ಲ?
ಇಲ್ರಿ, ಮನಿ ಮುಂದೆ ಮತ್ತೆ ಒಬ್ರು ಬೇಕಲ್ರಿ. ಮತ್ತೆ ಇಬ್ರು ಬಂದ್ರೆ ಹೆಂಗ, ಬ್ಯಾಡ ತಗೋರ್ವಾ, ನೀವು ಹೋಗಿ ಬಾ ಹಂಗಾರ ಅಂತಂದ್ರೆ ಹಂಗಾಗಿ ನಾನು ಅಷ್ಟ ಬಂದಿರಿ.
ಆತಾಳವ ಹಂಗಾರ.
ನಮ್ಮ ಅಕ್ಕಾರ ಮಾವಾರ್ರಿ ಇವ್ರು.
ಹೆಂಗೈತ್ವ ಇವಾಗ ಕಮಲವ್ವ ಅಲ್ಲಿ ನಿಮ್ದು ಮಳಿ?
ಅಯ್ಯೋ, ಏನ್ ಬಿಡ್ರಿ ಅತ್ತೆಯಾರ, ಸ ಬರ್ತತಿ ಹೊಕ್ಕತಿ. ಮೊನ್ನೆ ಹಂಗ್ರ ಕಿತ್ತು ಮಳಿ ಹೊಡಿತು. ಹಂಗ ಈಗ ಮತ್ತೆ ಒಟ್ಟು ಏನ ಇದೇನ ಚಂದ ಮಾಡ್ತಂತಾರ್ರಿ, ಹಿಂಗ ಸೈಕ್ಲೋನ್ ಟೈಪ್. ಏನ ಹದಿನೈದು ದಿನ ಒಂದು ವಾರ ಐತಂತಾರ. ಏನನ್ರಿ, ಮಗ್ರ ಹಾಕ್ತತಿ, ಬಿಸಿಲಿಂದ ಮಕನ ಇಲ್ ಬಿಡ್ರಿ ಒಟ್ಟ. ಇವತ್ತು ನಾ ಎಲ್ಲಿ ಮತ್ತೆ ಮಳಿ ಹತ್ತಿ ಊರಿಗೆ ಹೋಗಾಕತ್ನಿಲ್ಲ ಅಂತ ಮಾಡಿದ್ನೆ, ಒಟ್ಟು ಹೊರಗೆ ಬಿತ್ತಲ್ಲ, ಸಣ್ಣಗ ಬರಾಕತ್ತಿತ್ರಿ. ಈಗ ಮಳೆ ಆಗಕತ್ತೈತಿ ನೋಡ್ರಿ, ಸಣ್ಣಗ ಜಿಟಿ ಜಿಟಿ ರೀ, ಅದು ಜೋರಲ್ಲ.
ಹ್ಞೂ ಯವ್ವ, ನಮ್ಮ ಮಳಿ ಬಂದ್ರೆ ಹೊಟ್ಟೆ ಮಂತೈತಿ. ಈಗರ ಹೆಸರಿಂದ ಒಕ್ಲಿ ನಡ್ಸೇವಿ. ಎಲ್ಲ ಜಾಗ ಐತಿ ಪಾಡ ಹಿಂದ್ ಒಣ ಕೊಳಕ ಮಾಡಾಕ. ಒಟ್ಟು ಹೊರಗೆ ಪಾತಂದ್ರ ನಮಗೂ ಹೊರಗೆ ಕಣದಾಗ ಹಾಕಕ ಅದು ಗಾಂವ್ ಅಕ್ಕಿ ತಾರಾಕ ಅದು ಹಂಗ ಓಡಾಡ್ದ ರೈತರು ಬಾಳ ಏನು, ಹೌದಲ್ಲ?
ಹೌದ್ರಿ, ಟೈಮ್ ಸರಿ ಮಳಿ ಬೆಳಿ ಯಾವ ಟೈಮಿಗೆ ಮಳಿ ಆಗ್ಬೇಕು, ಯಾವ ಟೈಮಿಗೆ ಮಳಿ ಆಗ್ಬಾರ್ದು ಅನ್ನೋದಿದ್ರ ಎಲ್ಲ ಒಕ್ಕಲ್ರಿ. ಎಲ್ಲ ಬೆಳಿ ಬಂದಾಗ ರಪ್ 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 ಬಿತ್ತಂದ್ರ ಎಲ್ಲ ನೋಡಿದ್ರಿ ಇಲ್ಲಿ ಒಂದ್ ಎರಡು ವರ್ಷದ ಮೂರು ವರ್ಷದ ತನ ಅಂದ್ರ ಎಲ್ಲಿ ಮಳಿ ಆಗಿ ಜಗ್ ಹಾಳಾತ್ ನೋಡಿದ್ರಿ ಇಲ್ಲಿ.
ಹೌದು ಯವ್ವ.
ಬರ್ರಿ, ಆ, ಬಾ ಕಮಲವ್ವ, ಅತ್ತಿಯಾರ ಬರ್ರಿ, ನಮಸ್ಕಾರ ಮಾಡ್ರಿ ಅಂತ ಬರ್ರಿ. ಬನ್ರಿ ಅಕ್ಕ, ನಮಸ್ಕಾರ ಮಾಡ ಕಮಲವ್ವ. ಅಕ್ಕ, ಚಂದಾಗೈತೆ ನೋಡ ಪೂಜೆ, ಬಾ ಚಂದಾಗೈತೆ ನೋಡುವ ಪೂಜೆ. ಹ್ಮ್ ಶಿವಪ್ಪನ ಎದ್ದು ಬರುವಂಗಾಗ್ಯಾನ. ಎಲ್ಲ ಒಳ್ಳೇದ್ ಮಾಡಪ್ಪ ಶಿವಪ್ಪ, ಎಲ್ಲರ ಆಸೆ ಕನಸುಗಳನ್ನ ಈಡೇರ್ಸು, ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ. ಅತ್ತಿಯರು ಬರ್ಲಿಲ್ಲ? ಬಂದ್ರೆ ಅವರು. ನಾನು ಹಂಗ ಬಂದೆಲ್ಲ, ಆ, ನಿಮ್ಮ ಅವರು ಬಂದಿದ್ರಲ್ಲ, ಹಂಗ ಹೋದ್ರ ಅವ್ರು ಹೊರಗೆ, ಹೊಯ್ ಬರ್ತೀನಿ ಅವ ಅಂತೇಳಿ ಬಂದ್ರು. ನನ್ನ ಹಿಂದೆ ಬಂದ್ರ ಅತ್ತಿಯರು. ಬಂದ್ರ ತಡಿ.
ಚಂದ ಆಗೈತ ಲಕ್ಷ್ಮವ್ವ ಪೂಜೆ, ಭಾಳ ಚಂದ ಆಗೈತೆ ನೋಡಿ. ಶಿವಪ್ಪನ ಎದ್ದು ಬರಂಗಾಗ್ಯಾನ, ಭಾಳ ಚಂದ ಆಗೈತಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಶಿವಪ್ಪ.
ಕಮಲಕ್ಕರ ನೀವು ಮಾಡಿಲ್ಲ ಅಂತ ನೀವು ಕೇಳ್ಬೋದ್ರಿ. ಇಲ್ರಿ, ನಾ ಮಾಡೇನಿ. ನಾನು ಅದಕ್ದಾಗ ಹಿಡ್ದಿದ್ನಿ ರೀ. ನಂದು ಒಂಬತ್ತು ವರ್ಷದ ಪೂಜೆ ರೀ ಇದು. ನಮ್ಮಕ್ಕ ಇಶ್- ಪ್ರತಿ ವರ್ಷ ಬರುವಂತಹ ಶ್ರಾವಣ ಸೋಮವಾರ ಆ, ವ್ರತ ಮಾಡ್ಯಾಳ್ರಿ ಈಕಿ. ನಾನು ಅದಕ್ಕೆ ಬಿದ್ದಾಗ ಮಾಡಿದ್ದೆ ರೀ. ಶ ಇದ್ರ ಪ್ರತಿ ಮೂರು ವರ್ಷಕ್ಕೊಮ್ಮೆ ಅದಕ್ಕೆ ಬಿತ್ತದಲ್ಲ, ಅವಾಗ ಮಾಡಿದ್ನಿ ರೀ. ಅದಕ್ಕೆ ಬಿದ್ದಾಗ ಒಂದು ದಿನ ಹದಿನೇಳು ಶಿವಲಿಂಗನ ಮಾಡ್ಕೊಂಡು ಮಾಡೋದ್ರಿ. ಎರಡೂ ಸೇಮ ರೀ ಪ- ಪೂಜೆ ವ್ರತ ಅವಾಗ ಮಾಡೋದು ಇವಾಗ ಮಾಡೋದ್ರಿ. ಒಟ್ಟು ಮಡಿಲೇ ಮಾಡ್ಬೇಕ್ರಿ. ಅವತ್ತೇನು ನಾವು ಉಪ್ಪು, ಖಾರ, ಹುಳಿ ಇಂಥದ್ದೇನು ಕಸಬರ್ಗಿ, ಅರಿಬಿ, ಬಾಂಡೆ ಇಂಥವು ಏನು ಮುಟ್ಟಂಗಿಲ್ಲ. ಎದ್ದ ತಕ್ಷಣ ಸೀದಾ ಜಳಕ ಮಾಡಿ ನಮ್ದು ಏನು ಪೂಜೆದು ಇರ್ತೈತಲ್ಲ, ಮುಂಜಾನೆ ಹದಿನೇಳು ಲಿಂಗನ್ನ ತಯಾರು ಮಾಡ್ಕೊಂಡು ಪೂಜೆ ಮಾಡಿ, ಒಂದು ಪುಸ್ತಕ ಇರ್ತೈತ್ರಿ ಸೋಮವಾರ ವ್ರತದ್ದು, ಅದನ್ನ ಪುಸ್ತಕ ಓದಿ ಆ, ತಂಬಿಟ್ಟು ಮಾಡ್ಕೋಬೇಕ್ರಿ. ಗೋಧಿ ಅದು ಗೋಧಿ ತಂಬಿಟ್ಟು ಅಂತಾರ್ರಿ ಆ, ಸೋಮವಾರ ಇದಕ್ಕೆ ರೀ. ಅದು ಹೆಂಗೆ ಮಾಡೋದಂದ್ರೆ, ಗೋಧಿ ಇರ್ತಾವಲ್ರಿ, ಅವನ್ನ ಸ್ವಲ್ಪ ಕೆಂಪಗ ಹುರಿದು ಅದಕ್ಕೆ ಸ್ವಲ್ಪ ಬೆಲ್ಲ, ಆ, ತುಪ್ಪ ಹಾಕಿ ಮಿಕ್ಸರ್ ಮಾಡ್ಕೊಂಡು ಆ, ಉಂಡಿ ಕಟ್ಟುದ್ರಿ. ಅಲ್ಲಿ ಬುಟ್ಟ್ಯಾಗ ಅದ ನೋಡ್ರಿ, ನಮ್ಮ ಅಕ್ಕಾರ ಬಾಜುಕ್ ಅದಾವಲ್ರಿ, ಅವತ್ತು ತಂಬಿಟ್ರಿ. ಅಷ್ಟೆಲ್ಲ ಮಾಡಿ ನೈವೇದ್ಯ ಮಾಡಿ ಆರತಿ ಸಮಯದೆಲ್ಲ ಹಚ್ಚಿ ಹೂವು ಅದು ಏರಿಸಿ ಪೂಜೆ ಮಾಡಿದ್ರಿ. ಇದಕ್ಕೆ ಮತ್ತೊಬ್ರು ಮ್ಯಾಲ ಹಂಗ ಆ, ಸಹ ಇಂಥವೇನು ನಾವು ಪೂಜೆದ್ ಮುಟ್ಟಂಗಿಲ್ರಿ. ಯಾರು ಪೂಜೆ ಮಾಡಿರ್ತಾರಲ್ರಿ ಅವರ ಎಲ್ಲ ಮಾಡ್ಕೋಬೇಕ್ರಿ ಇದನ್ನ. ಮ್ಯಾಗಿಂದ ಏನು ಹೊರಗಿನ ಪೂಜೆ ಕೆಲಸ ಇರ್ತೈತಲ್ಲ, ಮನೆಯನ್ನಾರು ಮಾಡ್ಕೋಬೋದ್ರಿ. ಇದನ್ನ ಮಾತ್ರ ನಾವರಿ ಶುದ್ಧವಾಗಿ ಶುದ್ಧ ಮನಸ್ಸಿಂದ ಮಾಡಿದ್ರೆ ತಂದೆ ಪರಶಿವ ಎಲ್ ನಮ್ಮ ಆಸೆ ಕನಸುಗಳನ್ನ ಇಷ್ಟಾರ್ಥಗಳನ್ನ ಈಡೇರಿಸ್ತಾನ್ರಿ. ನೀವು ನೀವು ಈ ವ್ರತನ ಮಾಡಿರೇನ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ನಿಮಗೂ ಎಲ್ಲ ಭಗವಂತ ಶಿವ ಪರಮಾತ್ಮ ಎಲ್ಲ ಒಳ್ಳೇದು ಮಾಡಲಿ ಅಂತಂದು ನಮ್ಮ ಕುಟುಂಬದ ಪರವಾಗಿ ನಾನು ನಿಮ್ಗೆ ಒಳ್ಳೇದಲ್ಲ ಅಂತಂದು ಕೇಳ್ಕೊತೇನೆ ರೀ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ. ಈ ಪೂಜೆಕ್ರಿ ಮೇನ್ ಬಿಲ್ಪತ್ರಿನ ನೋಡ್ರಿ, ನಾ ಆಗಲ್ಲಿ ಹೇಳಿಲ್ಲ, ಬಿಲ್ಪತ್ರಿ ಮೇನ್ ಬೇಕರಿ ಇದಕ್ಕೆ. ಕಮಲವ್ವ, ಆರತಿ ಮಾಡಿದೆ? ಏಕ ಮಾಡಿನ, ಮಾಡಿ ನಮಸ್ಕಾರ ಮಾಡಿ ಹಂಗ ಮಾತಾಡ್ಕೊತ ನಿಂತ್ನೆ. ಭಾಳ ಚಲೋ ಆಗೈತವ ಪೂಜೆ ಅಂಕರ, ಭಾಳ ಚಂದ ಆಗೈತೆ ಅಕ್ಕ. ಅತ್ತೆಯರ್, ನೀವು ಆರತಿ ಮಾಡಿದ್ದೀರಿ?
ಹ್ಞೂ, ಆರತಿ ಮಾಡಿ ನಿಮ್ಮ ತಂಗಿ ನಾನು ಪ್ರಸಾದ ತೊಗೊಂಡೆ ತಗೋ ಆತು. ಆ, ಎಲ್ಲ ಚಂದ ಆಗೈತವ ಪೂಜೆ. ದೀಪ ಅದು ಕಾಯಿ ಆ, ನೋಡಿ ಎಣ್ಣೆ ಆರತ್ಯಾಗ ಸಮೇತಾಗ ಎಣ್ಣೆ ಆತಂದ್ರೆ ಇಟ್ಟಿಟ್ಟು ಹಾಕು. ಬ ಇವನ್ನ ದೀಪ ಇದನ್ನ ಮಾಡ್ಬೇಡ, ಏಕ ದೀಪ ಬೆಳತನಕ ದೀಪ ಕಾಯ್ಬೇಕು. ಎಣ್ಣೆ ಅದು ಹಾಕು ಚಂದಂಗೆ ನೋಡಿ.
ಹ್ಞೂ ರೀ ಅತ್ತೆಯರ್, ತುಂಬ ಹಾಕೇನ್ರಿ ಎಣ್ಣೆ, ಆರತಿ ಸಮಯಕ್ಕೆ ತುಂಬ ಹಾಕೇನ್ರಿ. ನಮ್ಮ ಅಕ್ಕಾರ ಮನ್ಯಾಗು ರೀ ಪೂರ ಎಲ್ಲ ಒಕ್ಕಲ್ತನ ಮಾಡ್ತಾರ್ರಿ ಅವರು. ಆಮೇಲೆ ಅವ್ರ ಮನೆ ಒಳಗೆ ಈ ಪೂಜೆ ನಮ್ಮ ಅಕ್ಕ ಹೆಂಗ್ ಮಾಡಿಲ್ರಿ ಸೋಳ ಸೋಮವಾರ ಪೂಜೆ ನಿಮಗೂ ಇಷ್ಟ ಆತನ? ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ. ಆ, ನಮ್ಮ ಅಕ್ಕ ಮಾಡಿದಂಥ ಪೂಜೆ ನಿಮಗೆ ಏನ್ರ ಇಷ್ಟ ಆಗಿತ್ತಂದ್ರೆ ಭಾಳ ಚಲೋ ಮಾಡ್ಯಾರ್ರಿ ನಿಮ್ಮ ಅಕ್ಕಾರ ಅಂತಂದು ಅವ್ರ ಅವರ ಕಮ ಅವರ ಹೆಸರು ಮೂಲಕ ನೀವು ಕಮೆಂಟ್ ಮಾಡ್ರಿ. ಹೆಚ್ಚು ಹೆಚ್ಚು ಲೈಕ್ಸ್ ಕೊಡ್ರಿ. ಯಾರು ಸಬ್ಸ್ಕ್ರೈಬರ್ ಮಾಡದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಬೇಕಂತ ನಾ ಕೇಳಾಕತ್ತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ ರೀ. ನಮಸ್ಕಾರ ರೀ.